ನಮಸ್ಕಾರಗಳು. ನಾನು ಮಾಲತಿ ಶ್ರೀನಿವಾಸನ್. ಸ್ವರಚಿತ ಕವನ ವಾಚನ ಸರಪಳಿಯನ್ನು ನನಗೆ ರವಾನಿಸಿದ ಶ್ರೀಯುತರಾದ ಶಂಕರ್ರಾವ್ ಅವರಿಗೆ ಧನ್ಯವಾದಗಳು. ನನ್ನ ಕವನ ಒಂದು ಪ್ರಶ್ನೆ. ಪ್ರಸ್ತುತ ದೇಶದ ಪರಿಸ್ಥಿತಿಯನ್ನು ನೋಡಿ ತನ್ನ ಮುಷ್ಟಿಯಲ್ಲಿ ದೇಶವನ್ನು ಹಿಡಿದಿಟ್ಟಿರುವ ವೈರಾಣುವಿನ ಬಗ್ಗೆ ವೈರಾಣುವಿಗೆ ಕವನ ವಾಚನ ಸರಪಳಿಯನ್ನು ನನ್ನ ನಂತರ ಶ್ರೀಮತಿ ವಿಜಯಕುಮಾರಿ ಅವರಿಗೆ ಕೊಡುತ್ತಿದ್ದೇನೆ. ಕವನ: ಕೊರೋನಾ ಕೊರೋನಾ ನೀ ಮಾಡುತ್ತಿರುವುದು ಸರೀನಾ? ಕೊರೋನಾ ಕೊರೋನಾ ನೀ ಮಾಡುತ್ತಿರುವುದು ಸರೀನಾ? ದೇಶ ವಿದೇಶಗಳಲ್ಲಿ ಹರಡಿ ಕಣ್ಣಿಗೆ ಅಗೋಚರವಾಗಿ, ದೇಶ ವಿದೇಶಗಳಲ್ಲಿ ಹರಡಿ ಕಣ್ಣಿಗೆ ಅಗೋಚರವಾಗಿ, ಮನೆ ಮನಗಳ ಆವರಿಸಿ ಏನಿದೀ ನಿನ್ನ ಆಟ? ಮನೆ ಮನಗಳ ಆವರಿಸಿ ಏನಿದೀ ನಿನ್ನ ಆಟ? ಕಲಿಸುತ್ತಿಹೆ ಎಲ್ಲರಿಗೂ ದಿನಕ್ಕೊಂದು ಹೊಸ ಪಾಠ. ದಶಕಗಳಲ್ಲಿ ಮೈಗೂಡಿದ ಜಡತ್ವ ಕೊಳಕು ಅಭ್ಯಾಸಗಳ, ದಶಕಗಳಲ್ಲಿ ಮೈಗೂಡಿದ ಜಡತ್ವ ಕೊಳಕು ಅಭ್ಯಾಸಗಳ ತಿಂಗಳುಗಳೊಳಗೆ ದೂರೀಕರಿಸಿದ ದೂರೀಕರಿಸುವ ಯತ್ನ, ತಿಂಗಳುಗಳೊಳಗೆ ದೂರೀಕರಿಸುವ ಯತ್ನ ಎಂತಹ ಅದ್ಭುತ ಪ್ರಯತ್ನ. ಚರವಾಣಿಯ ಕೆರೆಕೆರೆದು ಜಡವಾದ ಕೈಗಳಿಗೆ ಪೊರಕೆಯ ಹೊಸ ಆಭರಣ, ಚರವಾಣಿಯ ಕೆರೆಕೆರೆದು ಜಡವಾದ ಕೈಗಳಿಗೆ ಪೊರಕೆಯ ಹೊಸ ಆಭರಣ, ಮನೆ ಮನವ ಗುಡಿಸಿ ಕಸಕಡ್ಡಿ ದೂರಾಗಿಸುವ ಹಗರಣ. ಅಂದು ಮನೆ ತುಂಬ ಸೇವಕರ ಸಂತೆ, ಅಂದು ಮನೆ ತುಂಬ ಸೇವಕರ ಸಂತೆ, ಅಡಿಗೆಗೊಬ್ಬ ಮನೆ ಮನೆ ಕೆಲಸಕ್ಕೊಬ್ಬ, ಮಕ್ಕಳ ಹಿರಿಯರ ಆರೈಕೆಗೆ ಮತ್ತೊಬ್ಬ. ಇಂದು ಕ್ಷಣದಲ್ಲಿ ಮಾಯವಾದರೆಲ್ಲ, ಮನೆಯಲ್ಲೆಲ್ಲ ಈಗ ಸ್ವಯಂ ಕೃಷಿಯ ಹಬ್ಬ, ಮನೆಯಲ್ಲೆಲ್ಲ ಈಗ ಸ್ವಯಂ ಕೃಷಿಯ ಹಬ್ಬ. ಮುಚ್ಚಿಹವು ಮಂದಿರ ಮಸೀದಿ ದೇಗುಲಗಳ ಬಾಗಿಲುಗಳು, ಮುಚ್ಚಿಹವು ಮಂದಿರ ಮಸೀದಿ ದೇಗುಲಗಳ ಬಾಗಿಲುಗಳು, ಹುಡುಕುತಿಹರು ಕಾಣುತಿಹರು ದೇವರ ಅಸಹಾಯಕ ದೀನದಲಿತರಲ್ಲಿ, ಹುಡುಕುತಿಹರು ಕಾಣುತಿಹರು ದೇವರ ಅಸಹಾಯಕ ದೀನದಲಿತರಲ್ಲಿ. ಓ ಕರೋನಾ ಹೆದರಿಸದಿರು ನಮ್ಮನ್ನ, ಒಂದಾಗಿ ಮುಂದಾಗಿ ಹಿಮ್ಮೆಟ್ಟಿಸುವೆವು ನಾವು ಸಾಕಷ್ಟು ವೈರಾಣುಗಳ, ಉಸಿರಲ್ಲದೆ ಮಾಡಿ ಕಲಿಸುವೆವು ನಿನಗೂ ಸಹಬಾಳ್ವೆಯ ಹೊಸ ಪಾಠ. ಓ ಕೊರೋನಾ ಕೊರೋನಾ ನೀ ಮಾಡುತ್ತಿರುವುದು ಸರಿನಾ?